ಬಹಳಷ್ಟು ಕಾಲದಿಂದ ಶಿಸ್ತಿನಿಂದ ವರ್ತಿಸಿದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಂದಿನ ಸುಂದರ ಸಮಾರಂಭದ ಸನ್ಮಾನ್ಯ ಅಧ್ಯಕ್ಷರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ನನ್ನ ಸ್ನೇಹಿತರೇ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಸರ್ಕಾರಿ ಪ್ರೌಢಶಾಲೆಯ ಎಸ್ ಡಿ ಎಂ ಸಿ ಸದಸ್ಯ ವರ್ಗದವರೇ, ಹಿರೇಗೊಣ್ಣಾಗರದ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯ ಮಂಡಳಿಯವರೇ, ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳೇ, ಎಲ್ಲ ಹಳೆಯ ವಿದ್ಯಾರ್ಥಿ ಸ್ನೇಹಿತರೇ ಮತ್ತು ಈ ಶಾಲೆಯಲ್ಲಿ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸ್ನೇಹಿತರೇ, ಎಲ್ಲ ಬಂಧು ಭಗಿನಿಯರೇ, ನಿಜವಾಗಿಯೂ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿರುವುದಕ್ಕೆ ಅತ್ಯಂತ ಖುಷಿ ಅನ್ನಿಸ್ತಾ ಇದೆ. ನಮಗೇನೋ ಒಂದು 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 ಕಾನ್ಸೆಪ್ಟ್ ಇರ್ತೈತಿ, ಧಾರವಾಡ ಜಿಲ್ಲೆ ಅಥವಾ ಗದಗ ಜಿಲ್ಲೆಯವರು, ಇದು ಕುಷ್ಟಗಿ ತಾಲೂಕ, ಯಲಬುರ್ಗಾ ತಾಲೂಕ, ರಾಯಚೂರು ಜಿಲ್ಲೆ ಅಥವಾ ಕೊಪ್ಪಳ ಜಿಲ್ಲೆ, ಆ ಮೊಘಲಾದಿ ಕಾಲದಲ್ಲಿರ್ತಕ್ಕಂಥ ಒಂದು ಪ್ರದೇಶ ಅನ್ನುವಂಥ ಒಂದು ಭಾವನೆಯಲ್ಲಿ ನಾವುಗಳು ಮತ್ತು ನಾವು ಆ ನಮ್ಮ ಎಲ್ಲ ಸಂಗಡಿಗರು ಒಂದು ಒಂದು ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತೀವಿ ನಾವು. ಬಹುಶಃ ನಾನು ಅಂದ್ಕೊಳ್ತೇನೆ, ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ಹಿರೇಗೊಣ್ಣಾಗರದಲ್ಲಿ ಈ ಕಾರ್ಯಕ್ರಮ ನೋಡಿದ ಮೇಲೆ ನಮ್ಮ ಕಲ್ಪನೆ ತಪ್ಪು ಅನ್ನುವಂಥ ಭಾವನೆಗೆ ನಾನು ಇವತ್ತು ಬಂದಿದ್ದೆ. ಅದು ಏನು ಹಿಂದುಳಿದ ತಾಲೂಕ, ಹಿಂದುಳಿದ ಜಿಲ್ಲೆ ಅನ್ನುವಂಥ ಒಂದು ಹಡೆಪಟ್ಟಿಯಿಂದ ಕೊನೆ ಪಕ್ಷ ಈ ಹಿರೇಗೊಣ್ಣಾಗರದ ಶಾಲೆ ಮುಕ್ತವಾಗ್ತಾ ಇದೆ ಅನ್ನೋದಕ್ಕೆ ಬಹಳ ಖುಷಿ ಅನ್ನುವಂಥ ಅನಿಸುವಂಥ ಮಾತು. ಇಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಬೇರೆ ಬೇರೆ ಶಾಲೆಗಳಿಗೆಲ್ಲ ನಾನು ಒಬ್ಬ ಭಾಷಣಕಾರನಾಗಿ ಅನೇಕ ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೀವಿ ನಾವು. ಆ ಎಲ್ಲ ಶಾಲೆಗಳಲ್ಲಿಯೂ ಕಾರ್ಯಕ್ರಮಗಳನ್ನು ನೋಡಿದಾಗ, ಈ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮ ನೋಡಿದಾಗ ಏನು ಎಲ್ಲೋ ಒಂದು ಒಂದು ಭಿನ್ನವಾದಂಥ ಒಂದು ಇಂಪ್ರೆಷನ್ ನಾನು ತೊಗೊಂಡು ಇವತ್ತು ಹೋಗ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ನಾನು ಬೇರೆ ಕಾರ್ಯಕ್ರಮಗಳಲ್ಲಿ ಹೋದಾಗ ನಿಶ್ಚಿತವಾಗಿಯೂ ಹಿರೇಗೊಣ್ಣಾಗರದಲ್ಲಿ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದ್ರು ಅಂತ ಹೇಳಲಿಕ್ಕೆ ನೆನಪು ನನಗೆ. ಯಾಕೆ ಅಂತ ಕೇಳಿದಾಗ, ಬೇರೆ ಬೇರೆ ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದಾಗ ಸಾಮಾನ್ಯವಾಗಿ ನೋಡೋದು ಏನು ಅಂತ ಹೇಳಿದ್ರೆ, ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥ ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು, ಅವ್ರನ್ನ ಬಿಟ್ಟರೆ ಬಹುಶಃ ಒಬ್ಬರೋ ಇಬ್ಬರೋ ಆ ಊರಿನ ಪ್ರಮುಖರು ಪಾಲ್ಗೊಂಡಿರ್ತಾರೆ. ಬಟ್ ಇಲ್ಲಿ ವಿಶೇಷ ನಾನು ಕಂಡು ಬಂದಿದ್ದು ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ ಇದೆ, ನಿಮಗೆ ಪಾಠ ಬೋಧನೆ ಮಾಡ್ತಕ್ಕಂಥ ಮುಖ್ಯ ಗುರುಗಳ ಜೊತೆಗೆ ಶಿಕ್ಷಕ ವೃಂದದವರಿದ್ದಾರೆ, ಇದು ಸಾಮಾನ್ಯ ಇದೆ. ಇದರ ಜೊತೆಯಲ್ಲಿ ಹಿರೇಗೊಣ್ಣಾಗರದ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರ ಮಂಡಳಿ ಇಲ್ಲಿ ಉಪಸ್ಥಿತ ಇದೆ. ಅದರ ಜೊತೆಗೆ ಶಾಲಾ ಸುಧಾರಣಾ ಸಮಿತಿಯ ಸದಸ್ಯ ವರ್ಗದವರು ಇಲ್ಲಿದ್ದಾರೆ. ಅದಕ್ಕಿಂತಲೂ ಪ್ರಮುಖವಾಗಿ ಈ ಶಾಲೆಯಲ್ಲಿ ಕಲಿತು ಬೇರೆ ಬೇರೆ ಉನ್ನತವಾದ ಸ್ಥಾನಗಳಲ್ಲಿ ಅಲಂಕರಿಸಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳ ಸಂಘದ ಸಮುದಾಯವೂ ಇಲ್ಲಿದೆ ಮತ್ತು ಅನೇಕ ಜನ ಹಳೆಯ ವಿದ್ಯಾರ್ಥಿಗಳಿದ್ದಾರೆ. ಈ ಶಾಲೆಯಲ್ಲಿ ಕಲಿತು ಉನ್ನತವಾದ ಅಂಕಗಳನ್ನು ಪಡೆದು ಹೊರಗೆ ಹೋಗಿ ಬೇರೆ ಶಿಕ್ಷಣವನ್ನು ಪೂರೈಕೆ ಮಾಡುತ್ತಿರುವ ಹಳೆಯ ವಿದ್ಯಾರ್ಥಿಗಳನ್ನು ಕರೆದು ಇಲ್ಲಿ ಸನ್ಮಾನ ಮಾಡುವಂತಹ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಇದಾಗಿದೆ. ಬಹುಶಃ ಈ- ಇದು ಈ ಏನು ಅಂತ ಹೇಳಿದ್ರೆ ಅನೇಕ ಅತ್ಯಂತ ಉತ್ತಮವಾದಂತಹ ಅಂಶಗಳನ್ನು ಒಳಗೊಂಡಂತಹ ಒಂದು ಸಮಗ್ರವಾಗಿರುವಂತಹ ಕಾರ್ಯಕ್ರಮ. ಇದರ ಜೊತೆಯಲ್ಲಿ ಈ ಎಲ್ಲ ಅಂಶಗಳು ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನಡೀತಾ ಇರುವುದು ಬಹುಶಃ ಆ, ನಾನು ಅನ್ಕೊಳ್ತೀನಿ ಈ ಎಲ್ಲ ಕ್ರೆಡಿಟ್ ಏನು ಅಂತ ಹೇಳಿದ್ರೆ ಹಿರೇಗೊಣ್ಣಾಗರ ಮತ್ತು ಸುತ್ತಮುತ್ತಲು ಚಿಕ್ಕಗೊಣ್ಣಾಗರ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಏನಿಲ್ಲಿ ಹಿರಿಯರು ಕೂತಿದ್ದಾರೆ, ಇವರಿಗೆ ಅದು ಸಲ್ಲಬೇಕು ಅಂತ ಹೇಳಿ ನಾನು ಆ, ನನ್ನ ಮಾತಿನ ಪ್ರಾರಂಭದಲ್ಲಿ ಈ ಅಂಶಗಳನ್ನು ಹೇಳ್ತಾ ನಿಜವಾಗಿಯೂ ಖುಷಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಇಂದಿನ ಬಾಲಕರು ಬಾಲಿಕೆಯರು ಮುಂದಿನ ಭಾರತದ ದೇಶದ ಅತ್ಯುತ್ತಮ ನಾಗರಿಕರು. ಈ ದಿಸೆಯಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ ಅಂತ ಹೇಳಿ ಅನೇಕ ಜನ ಭಾಷಣಕಾರರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಆ, ಹೆಚ್ಚು ವೇಳೆಯನ್ನು ತಗೊಳ್ಳಾರ್ದಾನೆ ನನಗೆ ಬಹಳ ಖುಷಿ ಕೊಟ್ಟದ್ದೇನು ಅಂತ ಹೇಳಿದ್ರೆ, ಈ ವೇದಿಕೆಯಲ್ಲಿ ರಂಗಪ್ಪ ವಾಲಿಕ ನನ್ನ ಅತ್ಯಂತ ಪ್ರೀತಿಯ ಶಿಷ್ಯ, ಆ, ನನಗೇನೂ ನೆನಪಿದೆ, ಅವರು ಶಿಷ್ಯರಾಗಿದ್ದಾಗ ಸಿಟ್ಟು ಮಾಡಿದ್ದು ಮತ್ತು ಅವ್ರ ಮೇಲೆ ಕಠಿಣ ಕ್ರಮ ತಗೊಂಡಿದ್ದು, ಬಡದದ್ದು ಕೂಡ ನೆನಪಿದೆ. ಇವತ್ತು ಬಡದಂಥ ವಿದ್ಯಾರ್ಥಿಗಳು ಶಿಕ್ಷಕರಿಂದ ದೂರ ಹೋಗ್ತಾರೆ. ಬಟ್ ಆಗಿನ ಕಾಲದಲ್ಲಿ ನನ್ನ ಒಂದು ಶಿಕ್ಷಣ ವೃತ್ತಿಯ ಕಾಲದಲ್ಲಿ ಯಾರು ಹೆಚ್ಚು ನನ್ನ ಕಡೆದು ಬಡಿಸ್ಕೊಂಡಿದ್ದಾರೆ, ಇವತ್ತು ನನಗೆ ಅತ್ಯಂತ ಸಮೀಪವರ್ತಿಗಳು ಮತ್ತು ನನ್ನ ಕಂಡ್ರೆ ಕಾಲು ಮುಟ್ಟಿ ನಮಸ್ಕಾರ ಮಾಡುವಂಥ ಒಂದು ಆ, ಹೆಚ್ಚು ಒಳ್ಳೆಯ ಗುಣವನ್ನು ಅವರು ಪಡೆದಿದ್ದಾರೆ. ಇದು ಏನು ಅಂತ ಹೇಳಿದ್ರೆ ಶಿಕ್ಷಣದಲ್ಲಿ ಬದಲಾವಣೆಯ ಪರ್ವ ಹಾಗೇ ಇರಬೇಕು ಅನ್ನೋದು ಕಾಲ ಹೋಗಿದೆ. ಇವತ್ತು ಸ್ನೇಹಿತರೆ, ನಿಮ್ಗೆ ಹೇಳೋ ಮಾತೇನು ಅಂದರೆ ಚಡಿ ಚಮ್ಚಮ್ ವಿದ್ಯಾ ಗಮ್ ಗಮ್ ಅನ್ನುವಂಥ ಕಾಲ ಹೋಗಿದೆ. ಈಗ ಕಾಲ ಬದಲಾವಣೆ ಆಗಿದೆ. ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗುರುಗಳಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಮೂಲಗಳಿಂದ ನಾಲೆಡ್ಜನ್ನು ಪಡಿಬೇಕಾಗಿದೆ, ಜ್ಞಾನವನ್ನು ಪಡಿಬೇಕಾಗಿದೆ. ಜ್ಞಾನಕ್ಕಿಂತಲೂ ದೊಡ್ಡದಾದದ್ದು ಯಾವುದೂ ಇಲ್ಲ. ಈ ಕಾರಣದಿಂದ ನೀವೆಲ್ಲರೂ ಸನ್ನದ್ಧರಾಗಬೇಕು. ಬೇರೆ ಬೇರೆ ಮೂಲಗಳಿಂದ we have to achieve something more. ಹೆಚ್ಚು ಹೆಚ್ಚು ಜ್ಞಾನ ಸಂಪಾದನೆ ಮಾಡುವುದೇ ನಿಮ್ಮ ಗುರಿಯನ್ನಾಗಿಟ್ಕೊಂಡು ಸಮಾಜದಲ್ಲಿ ಉನ್ನತವಾದ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ನೀವು ಸಿದ್ಧರಾಗಬೇಕು. ನಿಮಗೆಲ್ಲರಿಗೂ ಗುರಿ ಇರಲಿ. ಆ ಗುರಿ ಎಂಥದ್ದಿರಲಿ ಅಂತ ಹೇಳಿದ್ರೆ ಉದಾತ್ತವಾದಂಥ ಗುರಿಯನ್ನು ಇಟ್ಕೊಡ್ರಿ. ನೀ ಯಾರೂ ಆರ್ಡಿನರಿ ವಿದ್ಯಾರ್ಥಿಗಳಾಗೋದು ಬೇಡ ನನಗೆ. ನೀವೆಲ್ಲರೂ ಹೇಗಾಗಬೇಕು ಅಂದರೆ ಆರ್ಡಿನರಿ ಬದಲಿಗೆ ಎಕ್ಸ್ಟ್ರಾರ್ಡಿನರಿ ವಿದ್ಯಾರ್ಥಿಗಳಾಗಿ ಹೊರಗೆ ಬರಬೇಕು.
ಈ ಎಕ್ಸ್ಟ್ರಾರ್ಡಿನರಿ ವಿದ್ಯಾರ್ಥಿಗಳಾಗಬೇಕು ಅಂದರೆ ಹಾಗೆ ಆಗುವುದಿಲ್ಲ ಅದು. ಅದಕ್ಕೆ ತಕ್ಕ ಶ್ರಮ ಬೇಕು. ನೀವು ಹೆಚ್ಚು ಹೆಚ್ಚು ಶ್ರಮಶಾಲಿಗಳಾಗಬೇಕು. ಇಲ್ಲಿ ಮಾತಾಡ್ತಾ ಒಬ್ಬ ಸ್ನೇಹಿತರು ಭಾಳ ಖುಷಿ ಕೊಡುತ್ತೆ ನನಗೆ. ನೀವು ಗುಡ್ಡದ ಕಲ್ಲುಗಳಾಗಿ ಇದ್ದೀರಿ, ಆ ಗುಡ್ಡದ ಕಲ್ಲುಗಳನ್ನು ಮೂರ್ತಿಗಳನ್ನಾಗಿ ಮಾಡೋದು ಇಲ್ಲಿ ಇರ್ತಕ್ಕಂತಹ ಶಿಕ್ಷಕರ ಕೆಲಸ. ಆ ಶಿಕ್ಷಕರು ಕೊಡ್ತಕ್ಕಂತಹ ಶಿಕ್ಷೆಯನ್ನು ಸಕಾರಾತ್ಮಕವಾಗಿ ತಗೊಳ್ರಿ, ಅವ್ರು ಹೇಳುವಂತಹ ಮಾತುಗಳನ್ನು ಚೆನ್ನಾಗಿ ಕೇಳ್ರಿ. ಅಂದರೆ ಒಳ್ಳೆಯ ಶಿಲ್ಪಿಗಳಾಗಿ, ಒಳ್ಳೆಯ ಒಳ್ಳೆಯ ಮೂರ್ತಿಗಳಾಗಿ ಮುಂದೆ ಬರ್ತೀರಿ. ಆ ಉಳಿಯ ಏಟುಗಳನ್ನು ನೀವು ಸಹಿಸಿಕೊಳ್ಳದೆ ಹೋದರೆ ಆ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂಥ ಪಾವುಟಿಗೆಗಳಾಗಿ ನೀವು ಉಪಯೋಗ ಇರಲಾರ್ದಂಗೆ ಉಳಿತೀರಿ. ಅದ್ರ ಬದಲಿಗೆ ಎಲ್ಲರಿಂದಲೂ ಪೂಜೆಗೆ ಒಳಗಾಗ್ತಕ್ಕಂಥ ಮೂರ್ತಿಯಾಗಿ ನೀವು ಹೊರಗೆ ಬರಬೇಕು ಅಂತ ಹೇಳಿದ್ರೆ ನೀವು ಶಿಕ್ಷಕರು ಕೊಡ್ತಕ್ಕಂಥ ಶಿಕ್ಷೆಯನ್ನು ಮತ್ತು ಗುರು ಹಿರಿಯರು ಮತ್ತು ತಂದೆ ತಾಯಿಗಳು ಕೊಡ್ತಕ್ಕಂಥ ಶಿಕ್ಷೆಯನ್ನು ಚೆನ್ನಾಗಿ ಅದನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ನಿಮ್ಮ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ನಿಮ್ಮ ಉದ್ದೇಶದ ಕಡೆಗೆ, ನಿಮ್ಮ ಗುರಿ ಕಡೆಗೆ ನೀವು ನಿಮ್ಮ ಪ್ರಯತ್ನಗಳು ನಡೀಬೇಕು. ಇದು ನೀವೆಲ್ಲರೂ ಇವತ್ತು ಏನು ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರಿ, ಈ ಸಂದರ್ಭದಲ್ಲಿ ಒಂದು ಮಾತನ್ನು ಗಮನಿಸಬೇಕು ಸ್ನೇಹಿತರೆ. ಇದೇನು ಅಂತ ಹೇಳಿದ್ರೆ, ನೀವೆಲ್ಲರೂ ಹೆಮ್ಮೆಯಿಂದ ಆ ಭಾರತ ಮಾತೆಯ ಬಾವುಟಕ್ಕೆ ನೀವು ಇವತ್ತು ಸೆಲ್ಯೂಟ್ ಹೊಡೆದಿದ್ದೀರಿ, ನಮಸ್ಕಾರ ಮಾಡಿದ್ದೀರಿ. ಆ ದೇಶದ ಒಬ್ಬ ಪ್ರಜೆಗಳಾಗಿ, ಒಬ್ಬ ಸುಪುತ್ರಿಯಾಗಿ, ಒಬ್ಬ ಸುಪುತ್ರನಾಗಿ ನಾನು ಈ ದೇಶದ ಬೆಳವಣಿಗೆಗೆ ನನ್ನದೇ ಆದಂಥ ಕಾಣಿಕೆಯನ್ನು ಕೊಡಲಿಕ್ಕೆ ಸಿದ್ಧನಾಗಬೇಕು ಅನ್ನುವಂಥ ದೇಶಾಭಿಮಾನವನ್ನು ನೀವೆಲ್ಲರೂ ಬೆಳೆಸ್ಕೊಳ್ಬೇಕು. ಈ ದೇಶಾಭಿಮಾನ ಬೆಳೀಬೇಕಾಗಿದ್ದರೆ ಅದಕ್ಕೆ ಪೂರಕವಾಗಿ ಮೊದಲು ನಿಮ್ಮ ಆತ್ಮಾಭಿಮಾನವನ್ನು ಬೆಳೆಸ್ಕೊಡ್ರಿ. ನೀವು ಎಲ್ಲರೂ ಇವತ್ತು ಈ ಕಾರ್ಯಕ್ರಮ ಮುಗಿದ ಕೂಡಲೇ ಮನೆಗೆ ಹೋಗಿ ಕನ್ನಡಿ ಮುಂದೆ ನಿಂತ್ಕೊಡ್ರಿ. ಒಬ್ಬೊಬ್ಬರು ನಿಮ್ಮ ನಿಮ್ಮ ಕನ್ನಡಿ ಮುಂದೆ ಒಂದು ನಿಂತ್ಕೊಂಡು ನೋಡ್ಕೊಡ್ರಿ. ನೀವು ನಿಮ್ಮ ಮುಖವನ್ನು, ನಿಮ್ಮ ದೇಹವನ್ನು ಎಲ್ಲ ನೋಡ್ಕೊಡ್ರಿ. ಅಲ್ಲಿ ಒಂದು ಪ್ರಶ್ನೆ ಕೇಳ್ಕೊಡ್ರಿ ನೀವು, ನನಗೇನು ಕಡಿಮೆ ಆಗಿದೆ? ಇವತ್ತು ಈ ಕಾರ್ಯಕ್ರಮದಲ್ಲಿ ಫಸ್ಟ್ ಬಂದಂಥ ಒಬ್ಬ ವಿದ್ಯಾರ್ಥಿ, S S L C first ಬಂದಂಥ ವಿದ್ಯಾರ್ಥಿ ಒಂದೊಂದು ಪಾಕೆಟ್ನೊಳಗೆ ಇಂತಿಷ್ಟು ಹಣ, ಇಂತಿಷ್ಟು ಹಣ, ಇಂತಿಷ್ಟು ನಾಲ್ಕೈದು ಆರು ಏಳೆಂಟು ಪಾಕೆಟ್ಗಳನ್ನು ಪಡೆದ. ಅವನಿಗೊಬ್ಬನಿಗೆ ಯಾಕೆ ನಾವೆಲ್ಲರೂ ಇದರಲ್ಲಿ ಪಾಲ್ಗೊಳ್ಳಿಕ್ಕೆ ನನಗೇನು ಕಡಿಮೆ ಆಗಿದೆ ಅನ್ನುವಂಥ ಮಾತನ್ನು ನಿಮಗೆ ನೀವೇ ಕೇಳ್ಕೊಳ್ಬೇಕು. ಕೇಳ್ಕೊಂಡು ಹೇಳಬೇಕು, ನಾನು ಯಾರಿಗೇನು ಕಡಿಮೆ ಇಲ್ಲ, I can achieve everything ಅನ್ನುವಂಥ ಭಾವನೆಯನ್ನು ನೀವು ಹೊಂದಿ ಅದಕ್ಕೆ ಪೂರಕವಾಗಿ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ತಾ ನಿಮ್ಮ ಪರ್ಸನಾಲಿಟಿನ ಬೆಳೆಸ್ಕೊಳ್ಳಿಕ್ಕೆ ಏನು ಮಾಡಬೇಕಾಗಿದೆ ಅದೆಲ್ಲವನ್ನು ಮಾಡ್ತಾ ಹೋಗ್ರಿ. ಇದರಿಂದ ಏನು ಅಂತ ಹೇಳಿದ್ರೆ, ನೀವು ನಮ್ಮ ದೇಶವನ್ನು ಕಟ್ಟುವುದರಲ್ಲಿ ನಿಮ್ಮದೇ ಆದಂಥ ಒಂದು ಪಾತ್ರವನ್ನು ನಿರ್ವಹಣೆ ಮಾಡಲಿಕ್ಕೆ ಸಿದ್ಧರಾಗ್ತೀರಿ. ಎಲ್ಲರೂ ಹೀಗೆ ಹೇಳಬೇಕು, ನಾನು ಯಾರಿಗೇನು ಕಡಿಮೆ ಇಲ್ಲ, ನಾನು ಏನೆಲ್ಲವನ್ನು ಸಂಪಾದನೆ ಮಾಡಬಲ್ಲೆ, ಏನೆಲ್ಲವನ್ನು ಗಳಿಸಬಲ್ಲೆ. ಉದಾತ್ತವಾದ ಗುರಿಗಳನ್ನು ಇಟ್ಕೊಳ್ಳುವಾಗ ಹಿರೇಗೊಣ್ಣಾಗರದಲ್ಲಿ ನನಗೆ ಮುಂದೆ ಬರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನಾ ಇಲ್ಲಿ ಬಂದೆ ಅಂದರೆ ನನಗೆ ಇಂಥ ಒಂದು ಖುಷಿ ಕೊಡ್ರಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಈ ಶಾಲೆಯಲ್ಲಿ ಕಲಿತು ಮುಂದೆ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆದು ಒಬ್ಬ I A S, ಒಬ್ಬ I P S officer ಕೊಡುವಂಥ ಒಂದು ಭಾಗ್ಯ ಈ ಶಾಲೆಗೆ ಬರಲಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಅದೇ ದೊಡ್ಡ ಮಾತಲ್ಲ. ಸ್ಟೂಡಿಯಸ್ನೆಸ್ ಬೆಳೆಸ್ಕೊಂಡು ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸವನ್ನು ಮಾಡ್ತಾ, ನಾಲೆಡ್ಜನ್ನು ಗಳಿಸ್ತಾ, ಬೇರೆ ಬೇರೆ ರಂಗಗಳಲ್ಲಿ ಅಭ್ಯಾಸ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ, ಇವತ್ತು ಭಾರತ ದೇಶದಲ್ಲಿ ಯು ಪಿ ಎಸ್ ಸಿ, ಕೇಂದ್ರ ಸರ್ಕಾರದವರು U P S C, Union Public Service Commission ಅನ್ನುವಂಥ ಸಂಸ್ಥೆ ಪ್ರತಿ ವರ್ಷ I A S, I P S, I F S ಅನ್ನುವಂಥ ಒಂದು ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ನಡೆಸ್ತೈತಿ. ಆ ಪರೀಕ್ಷೆಗಳಿಗೆ ಹಾಜರಾಗಬೇಕಾಗಿದ್ರೆ ಯಾವುದಾದ್ರೂ ಒಂದು ಡಿಗ್ರಿಯನ್ನು ಪಡೆದವರು, ಅನೇಕ ಜನ ಹಳೆ ವಿದ್ಯಾರ್ಥಿ ಸ್ನೇಹಿತರು ಇಲ್ಲಿದ್ದಾರೆ. ಅವರಿಗೆ ನಾನು ಹೇಳೋದಿಷ್ಟೇ, ಹಳ್ಳಿಗಳಲ್ಲಿ ಇದೀವಿ, ನಮ್ಗೆ ಏನು ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಕೀಳಿರಿಮೆಯನ್ನು ಬಿಟ್ಟು ಬಿಡ್ರಿ. ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ತಾ ಜಗತ್ತಿನಲ್ಲಿ ಏನೇ ನಡೆದಿವೆ ಅನ್ನುವ ಎಲ್ಲ ಅಂಶಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ ಮತ್ತು ದೊಡ್ಡ ಇಂಥ ಪರೀಕ್ಷೆಗಳಿಗೆ ಅಟೆಂಡ್ ಮಾಡ್ರಿ. ಒಂದಿಲ್ಲ ಎರಡು ಸಲ, ಮೂರು ಸಲ ಪ್ರಯತ್ನ ಮಾಡಿದಾಗ ನಿಶ್ಚಿತವಾಗಿಯೂ ನಾವು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯತೆ ಇದೆ. ಅಂಥ ದೊಡ್ಡ ಗುರಿಯನ್ನು ಇಟ್ಕೊಂಡಾಗ ಕೊನೆಗೆ ನಾವು I A S, I P S ಆಗದೆ ಹೋದರೂ ಕೂಡ ಕೆ ಎ ಎಸ್ ಆಗೋಣ. ಕೆ ಎ ಎಸ್ ಪರೀಕ್ಷೆ ಆಗದೆ ಹೋದರೂ ಕೂಡ ಇನ್ನಷ್ಟು ಅದಕ್ಕಿಂತಲೂ ಕಡಿಮೆ ಇರ್ತಕ್ಕಂಥ ತಹಸೀಲ್ದಾರ್ ಹುದ್ದೆಗೆ ಬರೋಣ. ಅದು ಆಗದೆ ಹೋದರೆ ಕೊನೆ ಪಕ್ಷ F D C, S D C ಆಗಿ ಈ ದೇಶವನ್ನು ಕಟ್ಟುವುದರಲ್ಲಿ ನಮ್ಮದೇ ಆದ ಪಾತ್ರ ವಹಿಸೋಣ. ಅದರ ಜೊತೆಗೆ ವಿದ್ಯಾರ್ಥಿ ಸ್ನೇಹಿತರಿಗೆ ವಿಶೇಷವಾಗಿ, ಇವನ್ ವಿದ್ಯಾರ್ಥಿನಿಯರು ಕೂಡ ಇದ್ರ ಕಡೆ ಲಕ್ಷ್ಯ ಕೊಡ್ರಿ. ದೇಶ ಸೇವೆಯನ್ನು ಮಾಡೋದರಲ್ಲಿ ಒಂದು ಮಿಲಿಟರಿಯೊಳಗೆ ಸೇವೆ, ಸೈನ್ಯದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ನೀವು ಸನ್ನ ಸನ್ನದ್ಧರಾಗಬೇಕು. ಅದು ಕೂಡ ಬಹಳ ಒಳ್ಳೆಯದು ಒಂದು ಒಂದು ಕಾರ್ಯ. ಮತ್ತು ಇವತ್ತು ಭಾರತ ದೇಶದ ಕೇಂದ್ರ ಸರ್ಕಾರ ಅನೇಕ ಆ, ಸವಲತ್ತುಗಳನ್ನು ಕೊಡ್ತಾ ಇದೆ. ಆ ಎಲ್ಲ ಸವಲತ್ತುಗಳನ್ನು ಪಡೆದುಕೊಂಡು ಇನ್ನು ಇದ್ರ ಜೊತೆಗೆ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಮ್ಮ ದೇಶ ಹೇಗಿದೆ ಅನ್ನೋದನ್ನ ಸ್ವಲ್ಪ ಮನವರಿಕೆ ಮಾಡಿಕೊಡ್ರಿ ಸ್ನೇಹಿತರೆ. ಸುಮಾರು ಒಂದೂರ ತೊಂಬತ್ತಕ್ಕಿಂತಲೂ ಹೆಚ್ಚು ದೇಶಗಳು ಜಗತ್ತಿನೊಳಗದಾವು. ಆ ಎಲ್ಲ ಒಂದೂರ ತೊಂಬತ್ತಕ್ಕಿಂತಲೂ ಹೆಚ್ಚು ದೇಶಗಳನ್ನ ಸಾಲು ಹಿಡಿದು ಎತ್ತರ ಪ್ರಕಾರ ಆರ್ಥಿಕವಾಗಿ ಯಾವುದು ಮುಂದುವರೆದಿದೆ ಅನ್ನೋದನ್ನ ಲೆಕ್ಕ ಹಾಕುವಂತ ಹೋದ್ವಿ ಅಂತ ಹೇಳಿದ್ರೆ, ನಾವು ನಮ್ಮ ದೇಶದ ಪ್ರಜೆಗಳಾಗಿರುವಂಥ ನಾವು ಎಷ್ಟು ಹೆಮ್ಮೆ ಪಡಬೇಕಾಗಿದೆ ಅಂತ ಹೇಳಿದ್ರೆ, ಒಂದೂರ ತೊಂಬತ್ನಾಲ್ಕು ದೇಶಗಳಲ್ಲಿ ನಮ್ಮ ನಂಬರ್ ಎಷ್ಟು ಎಷ್ಟನೇದಿದೆ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಹತ್ತಕ್ಕಿಂತಲೂ ಹೆಚ್ಚಿತ್ತು. ಈಗ ಎಷ್ಟು ಸಮೀಪ ಬಂದಿದ್ದೀವಿ ಅಂತ ಹೇಳಿದ್ರೆ, we are on fourth rank. ಬಹುಶಃ ಇನ್ನು ಒಂದು ಎರಡು ವರ್ಷಗಳಲ್ಲಿ ನಾವು ಮೂರನೇ ರ್ಯಾಂಕ್ ಬರ್ತೇವೆ. ಇದಕ್ಕಿಂತಲೂ ದೊಡ್ಡದು ಏನಿದೆ ರೀ? ನಮ್ಮ ದೇಶದಲ್ಲಿರುವಂಥ ದೊಡ್ಡ ಸಂಪತ್ತು ಯಾವುದು ಅಂದರೆ ನೀವು ಕೂತಿದ್ರಲ್ಲ, ನಿಮ್ಮದೇ ದೊಡ್ಡ ಸಂಪತ್ತು. ಮಾನವ ಸಂಪನ್ಮೂಲ ನಮ್ಮ ದೇಶದಲ್ಲಿ ಇರುವಷ್ಟು ಹೇರಳವಾಗಿ ಯಾವ ದೇಶದಲ್ಲಿಯೂ ಇಲ್ಲ. ನಮಗಿಂತಲೂ ದೊಡ್ಡ ಜನಸಂಖ್ಯೆ ಇರುವಂತಹ ಚೀನಾ ದೇಶವನ್ನು ನಾವು ಹಿಂದಿಕ್ತಾ ಇದ್ದೀವಿ. ಆ ಅಲ್ಲಿರುವಂತಹ ಒಂದು ಏನು ಮಾನವ ಶಕ್ತಿಯ ಜೊತೆಗೆ ಒಂದು ಬೌದ್ಧಿಕ ಶಕ್ತಿ ನಮಗ ಅವ್ರಿಗಿಂತಲೂ ನಾವು ಎಷ್ಟೋ ಪಟ್ಟು ಮೇಲಿದ್ದೀವಿ. ಆದ್ದರಿಂದ ನಾವೆಲ್ಲರೂ ಏನು ಅಂತಂದ್ರೆ ನಮ್ಮ ದೇಶದಲ್ಲಿ we can Compete with anybody ಅನ್ನುವಂಥ ಒಂದು ಭಾವನೆಯೊಂದಿಗೆ ಮೇ ಮೇಲೆ ಬರೋಣ. ಈ ದಿಸೆಯಲ್ಲಿ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ನಿಮ್ಮಲ್ಲಿ ಬಹಳಷ್ಟು ಕೊರತೆಗಳಿವೆ. ಆ ಎಲ್ಲ ಕೊರತೆಗಳನ್ನು ನಿವಾರಣೆ ಮಾಡಲಿಕ್ಕೆ ಶಿಕ್ಷಕ ವೃಂದದವರು, ವಿಶೇಷವಾಗಿ ನಮ್ಮ ಪ್ರಧಾನ ಗುರುಗಳು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ನಾನು ಅನೇಕ ಶ- ಸಲ ಈ ಶಾಲೆಗೆ ಬಂದಿದ್ದೀನಿ. ನನಗೆ ಬಹಳ ಖುಷಿ ಕೊಡುವಂಥದ್ದು ಏನು ಅಂದರೆ, ಈ ಶಾಲೆಯ ಕೈಂಕರ್ಯದಲ್ಲಿ ಅನೇಕ ಜನ ಶಿಕ್ಷಕರಿದ್ದಾರೆ. ಅದರಲ್ಲಿ ಒಂದು ನಾಲ್ಕಾರು ಜನ ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿದ್ದಾರೆ. ಆ, ಅದು ನನಗೇನು ಅಂತ ಹೇಳಿದ್ರೆ ಬಹಳ ಒಂದು ಖುಷಿ ಮತ್ತು ಗರ್ವ. ಅವರು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳ ಹಿಂದೆ ಗಾರ್ವಡ್ ಹಿರೇಮಠ ಅವರು ಒಬ್ಬರಿದ್ದಾರೆ. ಒಂದು ಕಾಲದಲ್ಲಿ ಅವರಿಗೆ ನಾನು ಕಿವಿ ಹಿಂಡಿ ಬುದ್ಧಿ ಹೇಳಿ ಮಾಡಿದ ಒಂದು ಪ್ರತಿಫಲ ಇವತ್ತೇನು ಅಂದರೆ ಈ ಶಾಲೆಗೆ ಸಿಗ್ತಾ ಇದೆ ಅಂತ ಹೇಳುವಾಗ ಬಹಳ ಖುಷಿ ಕೊಡ್ತೈತಿ. ಬಹಳ ಅದ್ಭುತವಾದಂಥ ಒಂದು ಸಮಾರಂಭವನ್ನು ನೀವು ಕೊಟ್ಟಿದ್ದೀರಿ. ಅನೇಕ ಜನ ವಿದ್ಯಾರ್ಥಿಗಳು ಇವತ್ತೇನು ಇಲ್ಲಿ ಪ್ರೈಸ್ ತಗೊಂಡಿದ್ದೀರಿ. ಇಂತಹ ಬಹುಮಾನಗಳನ್ನು ಪಡೆಯುವಂತಹ ಒಂದು ಕೌಶಲ್ಯತೆ ನಿಮಗೆ ಇನ್ನಷ್ಟು ಹೆಚ್ಚಾಗಲಿ. ಎಲ್ಲ ರಂಗಗಳಲ್ಲಿ ನಾನು ಮುಂದೆ ಬರಬೇಕು ಅಂದರೆ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಅದಕ್ಕಾಗಿ ನಾನು ಹೇಳಿದ್ದು, ನಾನು ಯಾರಿಗೇನು ಕಡಿಮೆ ಇಲ್ಲ ಅನ್ನುವಂತಹ ಮನೋಭಾವನೆ ಬೆಳೆಸ್ಕೊಳ್ಳೋದ್ರ ಮೂಲಕ ಎಲ್ಲರೂ ಪ್ರತಿಯೊಬ್ಬರು ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದ್ರ ಮೂಲಕ ನಿಮ್ಮ ಕುಟುಂಬವನ್ನು ಮೇಲೆ ತಗೊಂಡು ಬರ್ರಿ. ಪ್ರತಿಯೊಬ್ಬರು ಒಂದೊಂದು ಕುಟುಂಬ ಮೇಲೆ ಹೋದಾಗೆಲ್ಲ ಒಂದು ಸಮಾಜ ಮೇಲೆ ಬರ್ತೈತಿ. ತನ್ಮೂಲಕ ದೇಶ ಕಟ್ಟುವ ಕಾರ್ಯದಲ್ಲಿ ನೀವು ಕೂಡ ಪಾಲ್ಗೊಳ್ತೀರಿ. ಬಹಳ ಖುಷಿ ಅಂತ ಹೇಳಿದ್ರೆ, ಇಲ್ಲಿ ಈ ಇಲ್ಲಿ ಏ, ವೇದಿಕೆ ಮೇಲಿರುವಂಥ ಎಲ್ಲ ಆ ಮಹನೀಯರನ್ನು ನೆನೆಸಲೇಬೇಕು. ಯಾಕಂತ ಹೇಳಿದ್ರೆ, ಅವರು ತಮ್ಮ ವೈಯಕ್ತಿಕ ಆಸೆಗಳನ್ನು ಬಿಟ್ಟು ಗ್ರಾಮ ಸುಧಾರಣೆ ಆಗಬೇಕು, ಈ ಶಾಲೆ ಸುಧಾರಣೆ ಆಗಬೇಕು, ವಿದ್ಯಾರ್ಥಿಗಳ ಮೇಲೆ ಬರಬೇಕು ಅನ್ನುವಂತಹ ಕಳಕಳಿ ಉಳ್ಳವರಾಗಿದ್ದಾರೆ. ಆ, ಅದಕ್ಕಾಗಿ ಏನು ಅಂತ ಹೇಳಿದ್ರೆ, ನಿಮ್ಮ ಎಲ್ಲ ವಿದ್ಯಾರ್ಥಿ ಸ್ನೇಹಿತರ ಪರವಾಗಿ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅವರಿಗೆ ಒಂದು ದೊಡ್ಡ ಸಲ್ಯೂಟನ್ನು ತಮ್ಮ ಮೂಲಕ ಅವರಿಗೆ ಸಲ್ಲಿಸ್ತಾ, ಇಂಥ ಕಾರ್ಯಗಳು ಹೆಚ್ಚು ಹೆಚ್ಚು ನಡೀಲಿ. ಈ ಶಾಲೆಯ ಮೂಲಕ ಮತ್ತಷ್ಟು ದೇಶ ಕಟ್ಟುವ ಕಾರ್ಯದಲ್ಲಿ ಮಕ್ಕಳನ್ನು ತಯಾರು ಮಾಡುವಂಥ ಕಾರ್ಯ ಮತ್ತಷ್ಟು ಜರುಗಲಿ ಅಂತೇಳಿ ಹೇಳ್ ಹೇಳ್ತಾ, ಆ, ನನಗೆ ಈ ಕಾರ್ಯಕ್ರಮದಲ್ಲಿ ಆ, ನಾನು ಒಂದು ಸಣ್ಣದೊಂದು ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ಒಂದು ನೇಚರ್ ಬರಲಿ ಅಂತ ಹೇಳಿ ಒಂದು ಸಣ್ಣ ಮಾತನ್ನು ಹೇಳಿದ್ದೆ ನಾನು. ಎಸ್ ಎಸ್ ಎಲ್ ಸಿ ಒಳಗೆ ಯಾರು ಫಸ್ಟ್ ಬರ್ತೀರಿ ಅವರಿಗೆ ಎರಡು ಸಾವಿರ ರೂಪಾಯಿಗಳ ಸಣ್ಣ ಕಿರು ಕಾಣಿಕೆಯನ್ನು ನಾನು ಕೊಡ್ತೀನಿ ಅಂತ ಹೇಳಿ. ಇವತ್ತು ಮ್ಯಾಗೇರ್ ಸರ್ ನಿನ್ನೆ ನನಗೆ ಫೋನ್ ಮಾಡಿ, ಸರ August fifteen ದಿವಸ ಹಿಂಗೆ ವಿಚಾರ ಮಾಡೀವಿ ಅಂತ ಹೇಳಿದಾಗ ಭಾಳ ಖುಷಿ ಆಯ್ತು ನನಗೆ. ಇಲ್ಲ, ನಾನು ಬರ್ತೀನಿ ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಬಂದೆ. ನಾನು ನನ್ನ ಅಲ್ಪ ಕಾಣಿಕೆಯನ್ನು ಕೊಡೋದ್ರ ಜೊತೆಗೆ ದೊಡ್ಡ ಒಂದು ಕಾಣಿಕೆಯನ್ನು ಹೊತ್ಕೊಂಡು ಹೋಗ್ತಾ ಇದ್ದೀನಿ ಈ ಶಾಲೆಯಿಂದ. ಆ, ನನ್ನನ್ನು ಕುಂದ್ರಿಸಿ ಅಲ್ಲಿಗೆ ಅಲ್ಲಿ ನನಗೆ ಸನ್ಮಾನ ಮಾಡಿ ದೊಡ್ಡ ಉಪಕಾರವನ್ನು ತಾವು ಮಾಡಿದ್ದೀರಿ. ಬಹಳ ಖುಷಿ ಆಗುತ್ತೆ. ಮತ್ತು ಈ ಈ ಸಂದರ್ಭದಲ್ಲಿ ಎಲ್ಲ ಆ, ಹಿರೇಗೊಣ್ಣಾಗರ ಮತ್ತು ಸುತ್ತಮುತ್ತಲಿರುವಂಥ ಅನೇಕ ಹಳ್ಳಿಗಳಿಂದ ಬಂದಂಥ ಹಿರಿಯ ಮಹನೀಯರು ಆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನ್ನನ್ನು ಕೂಡ ಹರಸಿದಿರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ನನ್ನನ್ನು ಸನ್ಮಾನಿಸಿದ್ದೀರಿ. ಮತ್ತು ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಮತ್ತಷ್ಟು ಒಳ್ಳೆಯ ಆ, ಏನು ಅಂತ ಹೇಳಿದ್ರೆ.
ಸಾಧನೆಗಳು ನಿಮ್ಮಿಂದ ಬರಲಿ. ಅದಕ್ಕೆ ಕಾರಣೀಕರ್ತರು ಈ ಶಾಲೆಯ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾಗಲಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು.
ಈ ಕಾರ್ಯಕ್ರಮದ ಕುರಿತಾಗಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಎಷ್ಟು ಮುಖ್ಯ ಅನ್ನೋದನ್ನ ನಮಗೆ ಮನವರಿಕೆ ಮಾಡಿಕೊಟ್ಟು ಮಾರ್ಗದರ್ಶನ ನೀಡಿದಂತ ಮಾನ್ಯ ಆ, ಗುರುಗಳಿಗೆ ಗುರುಗಳಾದಂಥ ಶ್ರೀಯುತ K S Dharwad Hiremath sir ಅವರಿಗೆ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.